ಸೋಮವಾರ ಅಬ್ಬರಿಸಿದ್ದ ಮಳೆ ಮಂಗಳವಾರ ಕೊಂಚ ತಣಿದಿದ್ದು ಕಡಲಬ್ಬರ ಹೆಚ್ಚಳವಾಗಿದೆ. ನದಿಗಳಲ್ಲಿ ನೀರಿನ ಮಟ್ಟ ಏರಿಕೆಯಾಗಿದೆ. ಬೈಂದೂರು ಸಮೀಪ ಒತ್ತಿನೆಡೆ ಚತುಷ್ಪಥ ಹೆದ್ದಾರಿಯಲ್ಲಿನ ಗುಡ್ಡದಲ್ಲಿ ಕುಸಿತ ಸಂಭವಿಸಿದೆ. ಮಣ್ಣು ಚರಂಡಿಗೆ ಬಿದ್ದಿದ್ದು ಮಳೆ ನೀರು ಹರಿಯಲು ತಡೆಯಾಗ್ತಾ ಇದೆ. ಈ ಹಿಂದೆ ಸಿಮೆಂಟ್ ಕ್ಲ್ಯಾಪ್ ಅಳವಡಿಸಿರುವ ಗುಡ್ಡದ ಎಡಬಲದಲ್ಲಿ ಮಣ್ಣು ಕುಸಿದಿದೆ. ಸಮೀಪ ಹೆದ್ದಾರಿ ಪಕ್ಕದ ಗುಡ್ಡದಲ್ಲಿ ಕುಸಿತ ಸಂಭವಿಸಿದ್ದು ಅಪಾಯ ಎದುರಾಗಿದೆ. ಸೋಮವಾರ ಮಳೆ ಅಬ್ಬರಕ್ಕೆ ನಾಗರಿಕರು ತಲ್ಲಣಗೊಂಡಿದ್ರು. ರಾತ್ರಿಯ ವೇಳೆ ಅಬ್ಬರ ಪರಿಗಣಿಸಿ ಶಾಲೆ, ಅಂಗನವಾಡಿಗಳಿಗೆ ಮಂಗಳವಾರ ರಜೆ ನೀಡಲಾಗಿತ್ತು. ಮಂಗಳವಾರ ಬೆಳಗ್ಗಿನಿಂದ ಮಳೆ ಇಳಿಮುಖವಾಗಿದ್ದು ಬಿಸಿಲು, ಮೋಡದ ವಾತಾವರಣವಿತ್ತು. ಮಳೆ ಅಬ್ಬರ ಕಡಿಮೆಯಾಗಿದ್ರೂ ಕಡಲುಬ್ಬರ ತೀವ್ರತೆ ಪಡೆದುಕೊಂಡಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಮೀನುಗಾರರು ಕಡಲಿಗಿಳಿದಿಲ್ಲ. ತ್ರಾಸಿ ಮತ್ತು ಮರವಂತೆಯಲ್ಲಿ ಭಾರೀ ಅಲೆಗಳು ತೀರಕ್ಕೆ ಅಪ್ಪಳಿಸ್ತಾ ಇವೆ. ಮರವಂತೆ ಕರಾವಳಿ ಹೊರಬಂದರು ವ್ಯಾಪ್ತಿಯಲ್ಲಿ ಅಲೆಗಳ ಅಬ್ಬರ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಕಡಲ್ಕೊರೆತ ಕಾಣಿಸಿಕೊಂಡಿದ್ದು ಮೀನುಗಾರರು ಬಂದರು ಮತ್ತು ತೀರ ಪ್ರದೇಶದ ರಕ್ಷಣೆಗೆ ಮರಳು ಚೀಲ ಅಳವಡಿಸುತ್ತಿದ್ದಾರೆ. ಮರವಂತೆ ಕರಾವಳಿಯ ಸೈಡ್ವಾಲ್ ವ್ಯಾಪ್ತಿಯಲ್ಲೂ ಕಡಲು ಭೋರ್ಗರೆಯುತ್ತಿದ್ದು ರಸ್ತೆ ಪಕ್ಕ ಅಲೆಗಳು ಒಳನುಗ್ಗದಂತೆ ಅಳವಡಿಸಿರುವ ಸಿಮೆಂಟ್ ಬೇಲಿ ಅಲೆಗಳ ಹೊಡೆತಕ್ಕೆ ಸಿಲುಕಿ ಜರ್ಜರಿತಗೊಂಡಿದೆ.